Oh yeah. you ಉದಯಿಸುತ್ತಿರುವ ಸೂರ್ಯನು ನಿಮ್ಮನ್ನು ಆಶೀರ್ವದಿಸಲಿ ಸುಂದರ ಹೂವು ನಿಮಗೆ ಸುಗಂಧವನ್ನು ನೀಡಲಿ ಸಾರ್ವಜನಿಕ ಬದುಕಿನಲ್ಲಿ ವಿಶಿಷ್ಟವಾಗಿ ಗುರುತಿಸಿಕೊಂಡಿರುವ ಸಾಮಾಜಿಕ ಕಳಕಳಿಯ ದೂರದೃಷ್ಟಿಯ ಸದಾ ಹಸನ್ಮುಖಿ ಯುವ ಶಾಸಕ ಶ್ರೀ ನಿಖಿಲ್ ಉಮೇಶ್ ಕತ್ತಿ ಅವರ ಹುಟ್ಟುಹಬ್ಬ ಭಗವಂತನು ನಿಮಗೆ ಉತ್ತಮ ಆರೋಗ್ಯ ಆಯುಷ್ಯ ಕರುಣಿಸಿ ಸಾರ್ವಜನಿಕ ಜೀವನದಲ್ಲಿ ಸುದೀರ್ಘ ಜನಸೇವೆ ಮಾಡುವ ಅವಕಾಶ ನೀಡಲಿ ನಿಮ್ಮ ಸಂತೋಷ ಸಮೃದ್ಧಿ ಮತ್ತು ಯಶಸ್ಸುಗಳು ನಿಮ್ಮ ಈ ಹಬ್ಬ ಸಾರ್ಥಕ ಆಶಯಗಳಾಗಲಿ ಯುವಕರ ಆಶಾಕಿರಣ ರೈತರ ಕಣ್ಮಣಿ ಭರವಸೆ ನೇತಾರ ಬಡವರ ಬಂಧು ಸ್ನೇಹಜೀವಿ ಹುಕ್ಕೇರಿ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಕ್ರಿಯಾಶೀಲ ಯುವ ನಾಯಕ ನಿಖಿಲ್ ಕತ್ತಿ ಅವರ ನಾಲ್ವತ್ತೆರಡನೇ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು ಶುಭಾಶಯ ಕೋರುವವರು ಶ್ರೀ ಬಿಬಿ ಪಾಟೀಲ್ ಹಿರಿಯ ಪ್ರಥಮ ದರ್ಜೆ ಗುತ್ತಿಗೆದಾರರು ಹೊಸ